ಈಗ ಇಷ್ಟಿದ್ರೂ ಕೂಡ ನಿನ್ನೆ ಕೋರ್ಟ್ ಇತ್ತು.
ಹಾ.
ನಿನ್ನೆ ಕೋರ್ಟಿಗೆ ಇವ್ರು ಲಾಯರು ಬರಲಿಲ್ಲ, ಇವರು ಬರಲಿಲ್ಲ, ಪುಷ್ಪನೂ ಬರಲಿಲ್ಲ. ಇವತ್ತು ನಿನ್ನೆನೂ ಬಂತು, ನಾವಿಲ್ಲಿ ಬಂದು ಹೋಗಿದ್ದೀವಿ ಸೈಟಿಗೆ. ನಮ್ ಜಾಗ ನಾವು ದಿವಸ ಬರ್ತೀವಿ, ಬರ್ಬೇಡ ಅನ್ನಕ್ಕೆ ಇವಮ್ಮ ಯಾರು? ನಿಮ್ಮ ಅಪ್ಪಂದಂತ ಇವಳಪ್ಪಂದ? ನಾನು ಇದೇ ಥರ ನಾನು ಮಾತಾಡೋದು ನಿನ್ ಮುಂದೆ. ಈಗ ಇಷ್ಟಿದ್ರೂ ಕೂಡ ಇವತ್ತು ಬೇಲಿ ಹಾಕಕ್ ಬಂದಿದ್ದಾರೆ.
ಯಾರು ಒಬ್ರು ಮಾತಾಡ್ಲಿ.
ಬೇಲಿ ಹಾಕಕ್ ಬಂದಿರೋದ್ರಿಂದ ನಾನು ತಡಿಯಕ್ ಬಂದೆ. ಬಿಡಲ್ಲ ಯಾವುದೇ ಕಾರಣಕ್ಕೂ. ನಮ್ಮ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ನಾನು ಬಿಡಲ್ಲ.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ನಾನು ಏನೇ ಆದ್ರೂ ನಾನು ಆಸ್ತಿನ ಬಿಡಲ್ಲ. ನಾನು ಏನಿದೆ ಪ್ರೂವ್ ಮಾಡ್ಲಿ, ಪೇಪರ್ ತಗೊಂಬರ್ಲಿ.
ಈಗ ಕಾಂಪೌಂಡ್ ತೆರೆದು ಮತ್ತೆ ಕಾಂಪೌಂಡ್ ನಿರ್ಮಾಣ ಮುಂದಾಗಿದ್ರೆ ಏನಾಗಿದೆ ಅದು ಹೇಳಿ.
ಅದೇ ಮತ್ತೆ ಇವರು ಸೀಟೆಲ್ಲ ತಂದವ್ರು ನೋಡಿದ್ರಲ್ಲ, ನೀವೇ ಕಾಣ್ತಾ ಇದೆಯಲ್ಲ ಮುಂದ್ಗಡೆ ಕಬ್ಬಣ ಗಿಬಣ ಎಲ್ಲ ತಂದು ಸೀಟ್ ಹಾಕಿ ಎಲ್ಲ ಮಾಡಕ್ಕೆಲ್ಲ ಮಾಡ್ತಾ ಇದ್ರು. ಅದಕ್ಕೆ ನಾವೀಗ ತಡೆದಿದ್ದೀವಿ, ಕಿತ್ತಾಕಿದ್ವಿ. ಹಾಕಿದ್ರು ಬಿಡಲ್ಲ ನಾವು, ರಾತ್ರಿ ಹೊತ್ತು ಹಾಕಿದ್ರು ಬಿಡಲ್ಲ ನಾವು, ಕಿತ್ತಾಕ್ತೀವಿ.
ಈಗ ಅವ್ರು ಹೇಳ್ತಿರೋದೇನು ಅಂದ್ರೆ,
ನಮ್ಮ ಜಾಗ ಇದು ಅಂತ ನಮಗೆ ಪ್ರೂವ್ ಮಾಡಿದ್ವಿ, ನಾವು ಸರ್ವೆ ಮಾಡ್ತಿದೀವಿ. ಆಯಮ್ಮ ಆಕೆ ಜಾಗನ ಬೇಕಾದ್ರೆ ಸರ್ವೆ ಮಾಡ್ತೀವಿ, ಅವ್ರದ್ದು ಎಲ್ಲೈತೆ ಹುಡುಕಲ್ಲಿ ಅವರು ಈಗಲೇ ಕರೆಸ್ಲಿ. ಅಲ್ಲ, ಅಂತ ಸ್ಥಾನದಲ್ಲಿದ್ದು ಒಬ್ಬ ಮ್ಯಾಜಿಸ್ಟ್ರೇಟ್ ನ್ಯಾಯಾಧೀಶರನ್ನ ಜಡ್ಜ್ ಕರೀರಿ ಅಂತ ಅಂದ್ರೆ ಏನ್ ಜಡ್ಜ್ ಏನ್ ಇವ್ರ ಮನೆ ಇದ? ಜಡ್ಜಿಗೆ ಏನ್ ಬೆಲೆ ಇದೆ ಅನ್ನೋದು ಗೊತ್ತಿಲ್ವಾ ಈ ಭಾರತ ಸಂವಿಧಾನದಲ್ಲಿ? ಏನ್ ಪ್ರೆಸಿಡೆಂಟ್ ಅಯ್ಯಮ್ಮ, ಇಂಡಿಯನ್ ಪ್ರೆಸಿಡೆಂಟಾ?
ಅಂದ್ರೆ ಮಾತುಕತೆ ರೀತಿ ನೀತಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ.
ಸರಿಲ್ಲ. ಹೌದು, ಸರಿಲ್ಲ.
ಅದನ್ನ ಹೇಳಿ.
ಇಲ್ಲಿ ಬಂದಿರೋರು ನನ್ನ ಸಂಬಂಧಿಕರು ಬಂದವ್ರೆ, ಅವ್ರಿಗೆ ಯಾಕೆ ಸಂಬಂಧಿಕರು ಬರಲ್ಲ? ಎಲ್ಲರ ತಲೂ ಇದೆ, ಎಲ್ಲ ಇದೆ ಬೆಳಕಳ ಅವ್ರದ್ದು ಆಗಿರೋದು.
ಅಕ್ಕಪಕ್ಕ ಮನೆಯವ್ರು ಬರ್ಲಿಲ್ಲ.
ಈಗ ಅವ್ರು ಇನ್ನೊಂದು ವಿಚಾರ ಏನು ಹೇಳ್ತಿರೋದು ಅಂದ್ರೆ, ಈಗ ಡೆಮಾಲಿಷ್ ಮಾಡಿದ್ರಲ್ಲ ಅದನ್ನ ಇವರು ನೀವು ಹಂಗೆ ನಿಮ್ಗೆ ಸೇರಿದ್ರೆ ನೀವು ಪೊಲೀಸ್ನವ್ರು ಇಟ್ಕೊಂಡು ಕಾನೂನುಬದ್ಧವಾಗಿ ಮಾಡ್ಬೇಕಿತ್ತು, ಅವ್ರು ಹಂಗೆ ಏಕಾಏಕಿ ಮಾಡಿದ್ದಾರೆ ಅನ್ನೋದು
ಹಾ ಸರ್, ನನ್ನ ಮನೆ ಜಾಗ ಕ್ಲೀನ್ ಮಾಡ್ಕೊಳ್ಳೋಕೆ ನಾನು ಯಾಕೆ ಡೆವಲಪ್ಷನ್ಗೆ ಆದ್ರೂ ಪಾರ್ಟಿಲಿ ನಾನು
ಅಂದ್ರೆ ಕೋರ್ಟಿಂದ ಆದೇಶದ ಪ್ರಕಾರ ಯಾವ್ದು ಮಾಡಿಲ್ಲ
6 ವರ್ಷ ನಾನು ಅನುಭವದಲ್ಲಿದ್ದೀನಿ, ಸ್ವಾಧೀನದಲ್ಲಿದ್ದೀನಿ ಅಂತ.
6 ವರ್ಷದಲ್ಲೇ, 6 ವರ್ಷದಿಂದ ಆಯಮ್ಮಗೂ ನಮಗೂ ಇತ್ತಲ್ಲ, ಕೋರ್ಟಿಗೆ ಯಾಕೆ ಬರ್ಲಿಲ್ಲ, ಬಾಕ್ಸಿಗೆ ಯಾಕೆ ಬರ್ಲಿಲ್ಲ?
ಅಂತ ಆರೋಪ.
ನಾನು ಬಾಕ್ಸಿಗೆ ಹೋಗಿದ್ದೀನಿ, ಕೋರ್ಟ್ ಬಾಕ್ಸಿಗೆ ಹೋಗಿದ್ದೀನಿ, ಕೋರ್ಟಿಗೆ ಯಾಕೆ ಬರ್ಲಿಲ್ಲ? ಸಮನ್ಸ್ ಹೋಗಿಲ್ವಾ, ತಗೊಂಡಿಲ್ವಾ?
ಆದೇಶ ಹೊಡೀರಿ ಅಂತ ಎಲ್ಲೂ ಹೇಳೇ ಇಲ್ಲ ನೀವು.
ನನ್ನ ಜಾಗ ನಾನು ಅದು ಹೆಂಗಾರ ಮಾಡ್ಕೊತೀನಿ,
ನಮ್ಮ ಜಾಗನ ಕ್ಲೀನ್ ಮಾಡ್ಕೊತೀವಿ. ಅವ್ರು ಏನ್ ಮಾಡಿದ್ರು ಗೊತ್ತಾ ಸರ್? ಅವರು ಮಧ್ಯೆ ಕಾಂಪೌಂಡ್ ಓಪನ್ ಮಾಡಿದ್ರು ನೋಡಿ, ಆ ಜಾಗ ಹೊಡ್ಕೊಂಡು ಒಳಗಿದ್ರು ಅವರು.
ನನ್ನ ಜಾಗ ನಾನು ಏನಾರು ಮಾಡ್ಕೊತೀನಿ. ಕಾಂಪೌಂಡ್ ನಂದೆಯ, ಕಾಂಪೌಂಡ್ ನಂದೆಯ, ನಾನು ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಆ ಕಾರಣಕ್ಕೆ ತೆರವು ಮಾಡಿದ್ವಿ ಕಾಂಪೌಂಡ್ ನಾವು.
ದೊಡ್ಡ ನಂದೆಯ.
ಈಗ ಪ್ರೆಸೆಂಟ್ ನ್ಯಾಯಾಲಯದಲ್ಲಿ ನಡೀತಾ ಇದೆ ಇದು.
ಇವ್ರು ಹೋಗಿದ್ದಾರೆ, ಈಗ ಹೋಗಿದ್ದಾರೆ. ನಿನ್ನೆ ಕೋರ್ಟಿಗೆ ಅವ್ರು ಹೋಗಿದ್ದಾರೆ, ನಾನು ಹೋಗಿಲ್ಲ, ಅವ್ರು ಹೋಗಿದ್ದಾರೆ.
ನಾವು ಹೋಗಿಲ್ಲ, ಅವ್ರು ಹೋಗಿರೋದು.
ನಾನು ಕೋರ್ಟಿಗೆ ನಾನು ಅಟೆಂಡ್ ಆದೆ, ಅವ್ರು ವಕೀಲರು ಬರಲಿಲ್ಲ, ಅವರು ಬರಲಿಲ್ಲ.
ನಿನ್ನೆ ಕೋರ್ಟ್ ಇತ್ತು, ಕೋರ್ಟಿಗೆ ಬಂದಿಲ್ವಲ್ಲ
ಆಯ್ತು, ನಿಮ್ ಪರ ಆಗಿದೆ.
ನೆನ್ನೆ ನಡೆಯೋದು ಸೊ ಬರಲ್ಲ ಸರ್,
ಈಗ ನಿಮ್ ಏನಿದೆ ಜಾಗ?
ಸರ್. ಸರ್, ನಮ್ಮದೇ ಜಾಗ ಆದ್ಮೇಲೆ 100ಕ್ಕೆ 100 ನಮ್ಮದೇ ಅದು, ನಮಗೆ ಅದು.
ನಮ್ಮದೇ ಪ್ರಾಪರ್ಟಿ ಅಂತ ಆಗಿದೆ ಸರ್, ನಮ್ಮದೇ ಪ್ರಾಪರ್ಟಿ ಆಗಿದೆ ಸರ್, ನಮ್ಮದೇ ಆಗಿದೆ.
ಅವ್ರಿಗೆ ಯಾವುದೇ ಕಾರಣಕ್ಕೂ ಬರಲ್ಲ.
ನೀವು ನೋಟಿಸ್ನೇ ಕರೆಕ್ಟ್ ಆದ ಅಡ್ರೆಸ್ಸಿಗೆ ಅವ್ರಿಗೆ ಕೊಟ್ಟಿಲ್ಲ ಅನ್ನೋಂಥದ್ದು.
ನೆಕ್ಸ್ಟ್ ಮತ್ತು ಇಲ್ಲಿಗೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಕಿತ್ತಾಕ್ತೀವಿ ಸರ್.
ಸರ್, ನೋಟಿಸ್ ಕಳ್ಸಿರೋದು ಪ್ರೂಫ್ ನಿಮ್ಗೆ ಕೊಡ್ತೀನಿ ನಾನು.
ನಿನ್ನೆ ಹೇಳಿದ್ದು ನಾವು ನೋಟಿಸ್ ತಗೊಂಡು ಇಟ್ಟಿದ್ರು ಇದಾಗಿಲ್ಲ.
ಕೊಡೋಣ ನೀನು ಡಾಕ್ಯುಮೆಂಟ್ ಕೊಡೋಣ ಅಲ್ಲಿ.
ದಯವಿಟ್ಟು ನೆಕ್ಸ್ಟ್ ಏನಾರು ಬಂದು ಇದಕ್ಕೆ ಪ್ರವೇಶ ಮಾಡಿದ್ರೆ ಯಾವುದೇ ಕಾರಣಕ್ಕೂ
ಯಾಕೈತೆ ಡಾಕ್ಯುಮೆಂಟ್ ಪೇಪರ್
ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ.
ಕಿತ್ತಾಕ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಿನ್ನೆ ಕೋರ್ಟಿಗೂ ಬರಲಿಲ್ಲ. ಅವ್ರ ದೌರ್ಜನ್ಯಕ್ಕೆ ನಾವು ಹೆದರ್ತಾ ಇಲ್ಲ, ಒಂದು ಮಾತಿ ರೀತಿಗೆ ಜೀವನ ಕೊಡ್ತೀವಿ ನಾವು, ಆಯ್ತಾ? ನಾವೊಬ್ರು ಬಡವರು, ಶ್ರೀಮಂತರಲ್ಲ. ದೇವರಾಜಗೌಡರು ಅಕ್ಕನ ಮಗನೇ, ಸಂಬಂಧಿಕರೇ ಇರೋದು, ಬೇರೆ ಯಾರು ಇಲ್ಲ.
ಒಂಚೂರು ಮುಂದಕ್ಕೆ.
ಅವ್ರ ಸಂಬಂಧಿಕರು ಬಂದು ನಿಂತ್ಕೊಳ್ಳಿ. ಅಕ್ಕಪಕ್ಕದವ್ರ ಮನೆಯವ್ರು ಬರ್ಲಿ ಇಲ್ಲಿ, ಗೊತ್ತು ಏನು ಅಂತೇಳಿ, ಆಯ್ತಾ?
ಎಲ್ಲರಿಗೂ ಗೊತ್ತು ಸತ್ಯ, ಅವ್ರ ಲಾಯರ್ಗೂ ಗೊತ್ತು, ವಕೀಲರಿಗೂ ಗೊತ್ತು.
ದಯವಿಟ್ಟು ನಾವು ಈ ಜಾಗಕ್ಕೆ ನಾವು ನಿಮಗೆ.
Big TV Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.